ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ಅಶ್ವಿನಿ ಗೌಡ, ಕಾಕ್ರೋಚ್ ಸುಧಿ, ಜಾಹ್ನವಿ, ರಾಶಿಕಾ ಶೆಟ್ಟಿ, ರಕ್ಷಿತಾ ಶೆಟ್ಟಿ ಹಾಗೂ ಧ್ರುವಂತ್ನ ಕ್ಯಾಪ್ಟನ್ ಮಾಳು ನೇರವಾಗಿ ನಾಮಿನೇಟ್ ಮಾಡಿದ್ದಾರೆ. ನಾಮಿನೇಟ್ ಆದ ಮತ್ತು ನಾಮಿನೇಟ್ ಆಗದವರದ್ದು ಸೆಪರೇಟ್ ಟೀಮ್ ಮಾಡಲಾಗಿದೆ. ಮೊದಲನೇ ಟಾಸ್ಕ್ನಲ್ಲಿ ನಾಮಿನೇಟೆಡ್ ತಂಡ ಗೆಲುವು ಸಾಧಿಸಿದೆ. ಇದರ ಅನುಸಾರ ನಾಮಿನೇಟೆಡ್ ತಂಡ ತಮ್ಮಲ್ಲೇ ಚರ್ಚಿಸಿ ಒಬ್ಬರನ್ನು ಸೇಫ್ ಮಾಡಬೇಕಿತ್ತು. ಈ ವೇಳೆ ತಾವು ಸೇಫ್ ಆಗಬೇಕು ಅಂತ ರಾಶಿಕಾ ಶೆಟ್ಟಿ ಹಠ ಹಿಡಿದಿದ್ದರೆ, ರಕ್ಷಿತಾ ಮಾತ್ರ ಇದಕ್ಕೆ ಒಪ್ಪಲೇ ಇಲ್ಲ. ಇಷ್ಟು ಡಿಸಿಷನ್ ಒಬ್ಬಳ ಮೇಲೆ ಡಿಪೆಂಡ್ ಆಗೋಕೆ ನಾನು ಬಿಡಲ್ಲ ಎಂದು ರಕ್ಷಿತಾ ವಿರುದ್ಧ ರಾಶಿಕಾ ಗುಡುಗಿದ್ದರು. ಆದಾಗ್ಯೂ ಈ ಮಾತು ಸುಳ್ಳಾಗಿದೆ. ಇಡೀ ನಿರ್ಧಾರವನ್ನ ರಕ್ಷಿತಾ ಶೆಟ್ಟಿಯಿಂದ ನಾಮಿನೇಟೆಡ್ ತಂಡ ಬದಲಿಸುವಂತಾಗಿದೆ. ಮೊದಲ ಟಾಸ್ಕ್ ಗೆದ್ದ ನಾಮಿನೇಟೆಡ್ ತಂಡದಿಂದ ಪರಸ್ಪರ ಚರ್ಚಿಸಿ ತಮ್ಮ ತಂಡದಿಂದ ಒಬ್ಬರನ್ನ ಸೇಫ್ ಮತ್ತು ಸೇಫ್ ತಂಡದಿಂದ ಒಬ್ಬರನ್ನ ನಾಮಿನೇಟ್ ಮಾಡಬೇಕಿತ್ತು. ಈ ವೇಳೆ ನಾಮಿನೇಟೆಡ್ ತಂಡ ರಾಶಿಕಾರನ್ನ ಸೇಫ್ ಮಾಡೋಕೆ ಮುಂದಾಗಿತ್ತು. ಆದರೆ ರಕ್ಷಿತಾ ಇದಕ್ಕೆ ಒಪ್ಪಲೇ ಇಲ್ಲ. ವಾದವಿವಾದ, ಜಗಳಗಳ ನಂತರ ಕೊನೆಗೆ ಕಾಕ್ರೋಚ್ ಸುಧಿಯನ್ನ ನಾಮಿನೇಟೆಡ್ ತಂಡ ಸೇಫ್ ಮಾಡಿತು. ಇನ್ನು ಸೇಫ್ ಟೀಮ್ನಿಂದ ಒಬ್ಬರನ್ನ ನಾಮಿನೇಟ್ ಮಾಡಿ ತಮ್ಮ ತಂಡಕ್ಕೆ ಸೇರಿಸಿಕೊಳ್ಳುವ ವಿಚಾರ ಬಂದಾಗ ಅಲ್ಲಿಯೂ ರಕ್ಷಿತಾ ಶೆಟ್ಟಿ ಟೀಮ್ ನಿರ್ಧಾರವನ್ನ ಒಪ್ಪಿಕೊಳ್ಳಲು ತಯಾರು ಇರಲಿಲ್ಲ. ಇಡೀ ತಂಡ ಅಭಿಷೇಕ್ರನ್ನ ನಾಮಿನೇಟ್ ಮಾಡಬೇಕು ಅಂತ ನಿರ್ಧರಿಸಿತ್ತು. ಆದರೆ ರಕ್ಷಿತಾ ಆಯ್ಕೆ ಸೂರಜ್ ಅಥವಾ ರರು ಆಗಿತ್ತು. ಇಲ್ಲಿಯೂ ರಕ್ಷಿತಾ ಒಪ್ಪದ ಕಾರಣ ಇಡೀ ತಂಡದ ನಿರ್ಧಾರವನ್ನ ಬದಲಿಸುವಂತಾಯಿತು. ಇದರಿಂದ ಇಡೀ ತಂಡಕ್ಕೆ ಮತ್ತು ನೆಟ್ಟಿಗರ ಕಣ್ಣಿಗೆ ರಕ್ಷಿತಾ ನೆಗೆಟಿವ್ ಆಗಿದ್ದಾರೆ. ಟಾಸ್ಕ್ ಮುಗಿದ ನಂತರ ಕಾವ್ಯ ಬಂದು ರಕ್ಷಿತಾ ಬಳಿ ನೀನು ತೆಗೆದುಕೊಂಡ ನಿರ್ಧಾರ ಸರಿನಾ ಅಥವಾ ತಪ್ಪಾ ಎಂದು ಅವರಿಗೆ ಅರ್ಥೈಸಿದಾಗ ಆಗ ತನ್ನ ನಿರ್ಧಾರ ತಪ್ಪು, ನನಗೆ ಗೊತ್ತಿಲ್ಲದೆ ನಾನು ಆ ನಿರ್ಧಾರವನ್ನ ತೆಗೆದುಕೊಂಡೆ ಎಂದು ರಕ್ಷಿತಾ ಒಪ್ಪಿಕೊಂಡಿದ್ದಾರೆ. ಆದಾಗ್ಯೂ ಗೇಮ್ ಅಂತ ಬಂದಾಗ ಅವರ ವೈಯಕ್ತಿಕ ಅಭಿಪ್ರಾಯ ಅಲ್ಲವೇ? ಸೋಷಿಯಲ್ ಮೀಡಿಯಾದಲ್ಲಿ ಇಷ್ಟು ದಿನ ರಕ್ಷಿತಾ ಶೆಟ್ಟಿಯನ್ನ ಬೆಂಬಲಿಸುತ್ತಿದ್ದವರೇ ಈಗ ಅವರ ನಿರ್ಧಾರ ತಪ್ಪು ಎಂದು ಹೇಳ್ತಿದ್ದಾರೆ. ರಕ್ಷಿತಾ ಶೆಟ್ಟಿ ನಿರ್ಧಾರ ತಪ್ಪು ಅನ್ನೋದಾದ್ರೆ ಕಾಕ್ರೋಚ್ ಸುಧಿ ಸೇಫ್ ಆಗಿದ್ದು ಕೂಡ ಅನ್ಫೇರ್ ಎಂದಿದ್ದಾರೆ ಇನ್ನೂ ಕೆಲವರು.